Hi friends, welcome back to our channel. ಇವತ್ತಿನ ರೆಸಿಪಿ ತುಂಬಾ ಹೆಲ್ದಿ ಆಗಿರುವಂತಹ ಬಿಸಿಬೇಳೆಬಾತ್ ರೆಸಿಪಿ. ಅದರಲ್ಲೂ MTR bisibelebath ಪೌಡರನ್ನು ಬಳಸಿ ಒಂದು ಗ್ಲಾಸ್ ಅಕ್ಕಿ ಇದ್ದರೆ ರೇಷನ್ ಅಕ್ಕಿ, ಸೊ ಅದರಿಂದ ಸುಮಾರು ನಾವು ಒಂದು 10 ಜನಕ್ಕಾಗಷ್ಟು ಬಿಸಿಬೇಳೆಬಾತನ್ನು ಕಡಿಮೆ ಸಮಯದಲ್ಲಿ ಬೇಗನೆ ಮಾಡ್ಕೊಳ್ಬೋದು. ಸೊ ಹಾಗೆಯೇ ಈ ರೆಸಿಪಿ ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡಿ. ಈಗ ಬಿಸಿಬೇಳೆಬಾತ್ ಮಾಡೋ ಪ್ರೋಸೆಸ್ ನೋಡೋಣ ಬನ್ನಿ. ತರಕಾರಿಗಳು ನೋಡಿ, ಬೀನ್ಸು, ಹಾಗೆಯೇ ಹಸಿ ಬಟಾಣಿ, ನೌಕೋಲು, ಕ್ಯಾಪ್ಸಿಕಮ್ಮು, ಸೊ ಹಾಗೆಯೇ ಕ್ಯಾರೆಟು. ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂದರೆ MTR bisibelebath powder ಈಸಿಯಾಗಿ ಮಾಡ್ಕೋಬೋದು ಸುಲಭ ವಿಧಾನದಲ್ಲಿ. ಸೊ ಹಾಗೆಯೇ ಟೊಮೊಟೊ ನೋಡಿ, ಟೊಮೊಟೊವನ್ನು ಒಂದು 1/4 kg ಟೊಮೊಟೊವನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಅಕ್ಕಿ ಬಂದರೆ ರೇಷನ್ ಅಕ್ಕಿಯನ್ನು ನಾನು ಒಂದು ಬೌಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ರೇಷನ್ ಅಕ್ಕಿಯನ್ನು ಮಾತ್ರ ನಾನು ತೊಗೊಂಡಿದ್ದೀನಿ. ಸುಮಾರು ಒಂದು 10 ಜನಕ್ಕಾಗುತ್ತೆ ಅಷ್ಟು ಬಿಸಿಬೇಳೆಬಾತು ರೆಡಿ ಆಗುತ್ತೆ ಒಂದು ಗ್ಲಾಸ್ ರೇಷನ್ ಅಕ್ಕಿಗೆ. ಸೊ ಈಗ ನೋಡಿ, ತೊಗೊಂಡಿರೋ ಅಂತಹ ಅಕ್ಕಿಗೆ ನೀರನ್ನು ಸೇರಿಸ್ಕೊಂಡು ಒಂದು 2-3 ಬಾರಿ ಆದರೂ ಚೆನ್ನಾಗಿ ತೊಳೆದುಕೊಳ್ಬೇಕಾಗುತ್ತೆ. ನಾವು ಯಾವುದೇ ರೆಸಿಪಿ ಮಾಡಬೇಕಾದ್ರೆ ಬೇಳೆ ಆಗಲಿ, ಅಕ್ಕಿ, ತರಕಾರಿಗಳನ್ನು ಚೆನ್ನಾಗಿ ತೊಳೆದು ಹಾಕಿದ್ರೆ ರುಚಿ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು 2 ಸೆಕೆಂಡ್ ನೆನೆಸಿಟ್ಬಿಡೋಣ ನಾನು ತೊಳೆದಿರೋ ಅಂತಹ ಅಕ್ಕಿಗೆ. ಈಗ ತೊಗರಿಬೇಳೆ ನೋಡಿ, ಒಂದು ಗ್ಲಾಸ್ ಅಕ್ಕಿಗೆ ಅರ್ಧ ಗ್ಲಾಸ್ ತೊಗರಿಬೇಳೆ ತೊಗೊಂಡಿದ್ದೀನಿ. ಪರ್ಫೆಕ್ಟಾಗಿ ನಿಮಗೆ ಒಂದು 10 ಜನಕ್ಕಾಗಷ್ಟು ಬಿಸಿಬೇಳೆಬಾತ್ ಬೇಕಂದರೆ ನೋಡಿ ಇದೇ ಮೆಜರ್ಮೆಂಟಲ್ಲಿ ಹಾಕ್ಕೊಳ್ಳಿ. ಒಂದು ಗ್ಲಾಸ್ ಒಂದು ಭಾಗ ಅಕ್ಕಿ ತೊಗೊಂಡ್ರೆ ಅರ್ಧ ಭಾಗದಷ್ಟು ತೊಗರಿಬೇಳೆ ತೊಗೊಳ್ಳಿ, ಕರೆಕ್ಟಾಗಿ ಬರುತ್ತೆ ಬಿಸಿಬೇಳೆಬಾತು. ಸೊ ಆ ಬೇಳೆಯನ್ನು ಸಹ ಚೆನ್ನಾಗಿ ತೊಳೆದ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ತೊಗೊಂಡು ತೊಳೆದಿರುವಂತಹ ಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡಿದ್ದ ನಂತರ ತರಕಾರಿ ನೋಡಿ, ಬೀನ್ಸನ್ನು ಒಂದು 1/4 kg ಬೀನ್ಸನ್ನೇ ನಾನು ಎಳೆ ಬೀನ್ಸನ್ನು ಈ ರೀತಿ ಮುರಿದು ಹಾಕ್ಕೊಂಡಿದ್ದೀನಿ. ಸೊ ಇನ್ನು ಬಿಸಿಬೇಳೆ ಬಾತ್ಗೆ ಸ್ವಲ್ಪ ತರಕಾರಿ ದಪ್ಪದಾಗೆ ಹಾಕಬೇಕು, ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ನೌಕೋಲು ಒಂದು 3 ನೌಕೋಲನ್ನು ಈ ರೀತಿ ಕಟ್ ಮಾಡಿ ನಾನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಕ್ಯಾರೆಟ್ ಒಂದು 2 ಕ್ಯಾರೆಟನ್ನು ನಾನು ಅದನ್ನು ಸಹ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಅನಂತರ ಒಂದು 10 ಕರಿಬೇವಿನ ಎಲೆಗಳನ್ನು ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಎಲೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಎರಡೇ ಎರಡು ಡ್ರಾಪ್ ಎಣ್ಣೆ. ಎಣ್ಣೆ ಏನಕ್ಕೆ ಹಾಕ್ತೀವಿ ಅಂದರೆ ಬೇಳೆ ಚೆನ್ನಾಗಿ ಬೇಯುತ್ತೆ, ಹಾಗೆ ಕುಕ್ಕರ್ ಮೇಲೆ ಉಕ್ಕು ಬರಲ್ಲ ಅನ್ನೋ ಕಾರಣಕ್ಕೋಸ್ಕರ ಬೇಳೆಯನ್ನು ಹಾಕ್ಕೊಂಡು ಅಕ್ಕಿ ತೊಗೊಂಡಿರುವಂತಹ ಗ್ಲಾಸಲ್ಲೇ 2 ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ಪಿಂಚು ಅರಶಿನ ಹಾಕಿದ್ದೀನಿ. ವಿಡಿಯೋ ಸ್ಕಿಪ್ ಆಗಿದೆ. ಸೊ ಇದಿಷ್ಟನ್ನು ಹಾಕ್ಬಿಟ್ಟು ಕುಕ್ಕರ್ ಲಿಡ್ ಮುಚ್ಚಿ ನಾವು ಬೇಳೆ ಸಾರಿಗೆ ಬೇಯಿಸ್ಕೊತೀವಲ್ವ, ಬೇಳೆ ಚೆನ್ನಾಗಿ ನುಣ್ಣಗೆ ಆ ರೀತಿ 3 ವಿಷಲ್ ಬರ್ಸ್ಕೊಳ್ಳೋಣ. ಆ ವಿಷಲ್ ಬರೋದ್ರೊಳಗೆ ನೋಡಿ, ಈಗ ಒಂದು ಬಾಣಲಿ ಇಟ್ಕೊಂಡು ಒಂದು 5 ಟೀ ಸ್ಪೂನ್ ಎಣ್ಣೆಯನ್ನೇ ನಾನು ಸೇರಿಸ್ಕೊಂಡಿದ್ದೀನಿ. ಸೊ ಈಗ ಒಂದು 1/4 kg ಹುಳಿ ಟೊಮೊಟೊ, ನಿಮ್ಮ ಹತ್ರ ಹುಳಿ ಟೊಮೊಟೊ ಇಲ್ಲ ಅಂದರೆ ಪಾರಮ್ ಟೊಮೊಟೊನೂ ಓಕೆ. ಸೊ ಹಾಕ್ಕೊಂಡು ಸೊ ಈಗ ಎಣ್ಣೆ ಬಿಸಿ ಆದ ನಂತರ ಆ ಟೊಮೊಟೊವನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಟೊಮೊಟೊ ಸೇರಿಸಿದ ನಂತರ ಕಲ್ಲುಪ್ಪನ್ನು ಟೊಮೊಟೊ ಜೊತೆಯಲ್ಲೇ ಮಿಕ್ಸ್ ಮಾಡೋದ್ರಿಂದ ಸೊ ಟೊಮೊಟೊ ಬೇಗ ಚೆನ್ನಾಗಿ ಮೆತ್ತಗೆ ಬೇಗ ಬೇಯುತ್ತೆ. ಒಂದು 2 ಸೆಕೆಂಡ್ಗೆಲ್ಲ ಟೊಮೊಟೊ ಬೆಂದ್ಕೊಳ್ಬಿಡುತ್ತೆ. ಸೊ ಆ ಕಾರಣಕ್ಕೋಸ್ಕರ ಉಪ್ಪನ್ನು ನಾನು ಟೊಮೊಟೊ ಜೊತೆ ಸೇರಿಸಿ ಲಿಡ್ ಮುಚ್ಚಿ ಒಂದು 2 ಸೆಕೆಂಡ್ ಬಿಟ್ಟಿದ್ದೀನಿ. ಸೊ ಈಗ ನೋಡಿ, 2 ಸೆಕೆಂಡ್ಗೆ ಟೊಮೊಟೊ ಈ ರೀತಿ ಚೆನ್ನಾಗಿ ಬೆಂದು ಸ್ಮ್ಯಾಶ್ ಆಗುತ್ತೆ. ಈ ರೀತಿ ಟೊಮೊಟೊವನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ ಬಿಸಿಬೇಳೆಬಾತು. ಸೊ ಈಗ ನೋಡಿ, 2 ಪಾಕೆಟು 12 ರೂಪಾಯಿ ಪಾಕೆಟ್ ಬರುತ್ತಲ್ವ, ಆ 2 ಪಾಕೆಟನ್ನು ಬಿಸಿಬೇಳೆಬಾತ್ ಪೌಡರನ್ನು ನಾನು ಈಗ ಸೇರಿಸ್ಕೊಂಡಿದ್ದೀನಿ. ಖಾರಕ್ಕೆ ಅಚ್ಕಾರದ ಪುಡಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಡ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೋಬೋದು. ನಾನಿಲ್ಲಿ 3 ಟೀ ಸ್ಪೂನ್ ಆಗಷ್ಟು ಅಚ್ಕಾರದ ಪುಡಿಯನ್ನು ಸೇರಿಸ್ಕೊಂಡು, ಸೊ ನೋಡಿ, ಈ ಮಸಾಲೆ ಪೌಡರ್ಗಳನ್ನು ಹಾಕಿದಾದಮೇಲೆ ಸ್ಟವನ್ನು ಈ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಸಾಲೆಯನ್ನು ಚೆನ್ನಾಗಿ ಟೊಮೊಟೊ ಜೊತೆ ಈ ರೀತಿ ಮಿಕ್ಸ್ ಮಾಡಿ ಒಂದು ಸಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ಈಗ ಬೇಳೆನೂ ಬೆಂದಿದೆ. 3 ವಿಷಲ್ಗೆ ಕರೆಕ್ಟಾಗಿ ಬೇಳೆ ಬೆಂದಿದೆ. ಬೇಳೆ ಮತ್ತು ತರಕಾರಿಗಳು ಬೆಂದಿದೆ. ಹಸಿ ಬಟಾಣಿ ಈಗ ಸೇರಿಸ್ಕೊಳ್ತಾ ಇದ್ದೀನಿ, ಬೇಳೆ ಜೊತೆ ಹಾಕಲಿಲ್ಲ. ಸೊ ಬೇಳೆ ಜೊತೆ ಹಾಕಿದ್ರೆ ಬೇಗ ಬೆಂದೋಗುತ್ತೆ ಅಂತ ಹೇಳಿ ಆ ಅಕ್ಕಿ ನೆನೆಸಿ ಇಟ್ಕೊಂಡಿರೋ ಅಕ್ಕಿಯನ್ನು ತೊಳೆದು ಅದನ್ನು ಸಹ ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಬಟಾಣಿ ನಿಮ್ಮ ಹತ್ರ ಹಸಿ ಬಟಾಣಿ ಇಲ್ಲ ಅಂದರೆ ಒಣ ಬಟಾಣಿಯನ್ನು ನೆನೆಸಾಕೊಳ್ಬೋದು, ಇಲ್ಲ ಅಂದರೆ ಬೇಡ ಅಂದರೂ ಸ್ಕಿಪ್ ಮಾಡ್ಕೋಬೋದು, ಅದು ನಿಮ್ಮ ಆಪ್ಷನಲ್ಲು. ಈಗ ಚೆನ್ನಾಗಿ ಸ್ಮ್ಯಾಶ್ ಆಗಿರೋಂತಹ ಟೊಮೊಟೊ ಮತ್ತು ಬಿಸಿಬೇಳೆಬಾತ್ ಪೌಡ್ರು ಇದೆಲ್ಲದನ್ನು ಹಾಕ್ಬಿಟ್ಟು ಅಕ್ಕಿ ಮತ್ತು ಬೇಳೆ ತರಕಾರಿಗಳ ಜೊತೆ ಚೆನ್ನಾಗಿ ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡಿಕೊಡ್ಬೇಕು. ಸೊ ಬಿಸಿಬೇಳೆಬಾತ್ ಪೌಡರನ್ನು ಒಂದು 3 ಟೀ ಸ್ಪೂನ್ ಲೆಕ್ಕದಲ್ಲೂ ಬರುತ್ತೆ. ಸೊ ಅಷ್ಟನ್ನು ಹಾಕ್ಕೊಳ್ಳಿ. ನಿಮಗೆ ಗೊತ್ತಾಗಿಲ್ಲ ಅಂದರೆ 3 ಟೀ ಸ್ಪೂನನ್ನು ನೀವು ಸೇರಿಸ್ಕೊಳ್ಬೋದು. ಸೊ ಈಗ ನೋಡಿ, ನೀರು ಹಾಕೋ ಪ್ರೊಸೆಸ್ ಅಂದರೆ ನಾನೀಗ ಅಲ್ಲಿ 2 ಗ್ಲಾಸ್ ಹಾಕಿದ್ನಲ್ವ ಬೇಳೆ ಮತ್ತು ತರಕಾರಿಗಳು ಬೇಯೋದಕ್ಕೆ, ಮತ್ತು ಈಗ ಇನ್ನೊಂದು ಗ್ಲಾಸು ಬಿಸಿ ನೀರನ್ನೇ ಸೇರಿಸ್ಕೊಳ್ಳಿ. ರುಚಿ ಚೆನ್ನಾಗಿ ಬರಬೇಕಂದ್ರೆ ಬಿಸಿ ನೀರನ್ನೇ ಸೇರಿಸ್ಕೊಬೇಕು. 1 ಗ್ಲಾಸ್ ನೀರು ಹಾಕಿ ಆ ಮಸಾಲೆ ಇದ್ದಿದ್ದಂತಹ ಬಾಣಲಿಯಲ್ಲೇ ನಾನು ತೊಳೆದು ಸೇರಿಸ್ಕೊಂಡಿದ್ದೀನಿ. ಒಟ್ಟು ಟೋಟಲು 3 ಗ್ಲಾಸ್ ನೀರಾಯಿತು. ಮತ್ತು ಈಗ ನೋಡಿ ಎಷ್ಟು ಗ್ಲಾಸ್ ಹಾಕ್ತೀನಿ ಅನ್ನೋದು ಕರೆಕ್ಟಾಗಿ ನೀವು ಬಿಗಿನರ್ಸ್ಗೆ ಮಾಡೋದಕ್ಕೆ ಎಲ್ಪ್ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದಷ್ಟೇ. ನೋಡಿ, ಟೋಟಲಿ 5 ಗ್ಲಾಸ್ ನೀರನ್ನು ನಾನು ಸೇರಿಸ್ಕೊಂಡಿದ್ದೀನಿ. 1 ಗ್ಲಾಸ್ ಅಕ್ಕಿ, ಅರ್ಧ ಗ್ಲಾಸ್ ತೊಗರಿ ಬೇಳೆಗೆ 5 ಗ್ಲಾಸ್ ನೀರು ಹಾಕ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಇನ್ನೊಂದು ಟ್ರಿಕ್ಸ್ ಏನಂದರೆ, ನೀವು ಮಾಡಿದಾದಮೇಲೆ ನಿಮಗೇನಾದರೂ ಸ್ವಲ್ಪ ಗಟ್ಟಿ ಅನಿಸಿದ್ರೆ ಬಿಸಿ ನೀರನ್ನು ಸೇರಿಸ್ಕೊಳ್ಬೋದು. ಸೊ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಮೊದಲೇ ಹಾಕಿದ್ದೆ, ಮತ್ತು ಇನ್ನು ಸ್ವಲ್ಪ ನೋಡಿ, ಹಾಗೆ ಬೆಲ್ಲವನ್ನು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಗೊತ್ತಾಯ್ತಲ್ವ, ನಾನು ಒಂದು ತುಂಡು ಬೆಲ್ಲ ನೋಡಿದ್ರಲ್ವ, ಬೆಲ್ಲ ಹಾಕಲೇಬೇಕು. ಬಿಸಿಬೇಳೆಬಾತು ರುಚಿಯಾಗಿ ಬರಬೇಕಂದ್ರೆ ಬೆಲ್ಲ ಹಾಕಲೇಬೇಕು. ಬೆಲ್ಲವನ್ನು ಸೇರಿಸ್ಕೊಳ್ಳಿ. ತೆಂಗಿನಕಾಯಿ ತುರಿ ಆಪ್ಷನಲ್ಲು, ಬೇಕಾದರೆ ಕೆಲವರು ಇಷ್ಟಪಡಲ್ಲ, ಸೊ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ನಾನು 2 ಟೀ ಸ್ಪೂನ್ ಆಗೋಷ್ಟು ತೆಂಗಿನಕಾಯಿ ತುರಿ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸಲ ಈ ರೀತಿ ಮಿಕ್ಸ್ ಮಾಡಿದ ನಂತರ ಕೊನೆಯದಾಗಿ ಕ್ಯಾಪ್ಸಿಕಮನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಮೊದಲೇ ಹಾಕ್ಬಿಟ್ರೆ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಸೊ ಈಗ ಈ ರೀತಿ ಹಾಕೋದ್ರಿಂದ ಅಕ್ಕಿ ಜೊತೆ ಒಂದು ವಿಷಲ್ ಬರ್ಸ್ಕೊಂಡ್ರೆ ಆ ಮಧ್ಯೆ ಮಧ್ಯೆ ಬಾಯಿಗೆ ಸಿಕ್ಕಿದಾಗ ತುಂಬ ಮಜಾ ಇರುತ್ತೆ ಬಿಸಿಬೇಳೆಬಾತ್ ತಿನ್ನೋದಕ್ಕೆ. ಅದಕ್ಕೋಸ್ಕರ ನಾನು ಈಗ ಸೇರಿಸ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಮಿಕ್ಸ್ ಮಾಡಿ ಇಟ್ಟಿದ ನಂತರ ಸ್ಟವ್ ಮೇಲೆ ಇಟ್ಬಿಡೋಣ. ಒಂದು ಕುದೆ ಬರಬೇಕು, ಆ ಟೈಮಲ್ಲಿ ಮಾತ್ರ ಲಿಡ್ ಮುಚ್ಚಬೇಕು. ಆವಾಗ ಬಿಸಿಬೇಳೆಬಾತ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಒಂದು ಕುದೆ ಬರ್ತಾ ಇದೆ. ಮತ್ತೆ ಇನ್ನೊಂದು ಸಾರಿ ಮಿಕ್ಸ್ ಮಾಡಿಕೊಟ್ಬಿಟ್ಟು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡೋಣ. ಮಾಡಿದ ನಂತರ ಒಂದೇ ಒಂದು ವಿಷಲ್ ಬರ್ಸ್ಕೊಳ್ಳಿ ಸಾಕು. ಆಲ್ಮೋಸ್ಟು ತರಕಾರಿ ಎಲ್ಲ ಬೆಂದಿದೆ, ಅಕ್ಕಿ ಬೇಯೋದಕ್ಕೋಸ್ಕರ ಮಾತ್ರ ಒಂದು ವಿಷಲ್ ಹಾಕ್ಸ್ಕೊಳ್ಳಿ ಸಾಕು. ಸೊ ಈಗ ಒಂದು ವಿಷಲ್ ಆದ ನಂತರ ಕುಕ್ಕರ್ ಓಪನ್ ಮಾಡಿ ನೋಡಿಸ್ತಾ ಇದ್ದೀನಿ. ನೋಡಿ, ಬಿಸಿಬೇಳೆಬಾತ್ ತುಂಬ ಚೆನ್ನಾಗಾಗಿದೆ. ಒಂದು 10 ಜನಕ್ಕಂತೂ ಹಾಗೇ ಆಗುತ್ತೆ. ಬೆಳಗಿನ ತಿಂಡಿಗಳಿಗೆ ಮತ್ತು ಏನಾದರೂ ಫಂಕ್ಷನ್ ಮಾಡೋ ಅಂಥ ಟೈಮಲ್ಲಿ ಈ ರೀತಿ ಸುಲಭವಾಗಿ ಮಾಡ್ಕೋಬೋದು MTR bisibelebath ಪೌಡರನ್ನು ಬಳಸಿ. ಸೊ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ಕಾಮೆಂಟ್ ಬಾಕ್ಸಲ್ಲಂತೂ ಕಾಮೆಂಟ್ ಮಾಡಿ ತಿಳಿಸೋದಂತೂ ಮರಿಲೇಬೇಡಿ ರೆಸಿಪಿ ಹೇಗಿತ್ತು ಅಂತ ಹೇಳಿ. ಸೊ ಈಗ ಒಂದೇ 1 ಟೀ ಸ್ಪೂನ್ ತುಪ್ಪ. ತುಪ್ಪ ಕೆಲವರು ತಿನ್ನಬೇಕಾದ್ರೇ ಹಾಕ್ಕೊಳ್ತಾರೆ. ಈ ರೀತಿ ಬಿಸಿಬೇಳೆಬಾತ್ ಜೊತೆನೇ ನಾವು ಮಿಕ್ಸ್ ಮಾಡಿಬಿಟ್ರೆ ಈಕ್ವಲಾಗಿ ತುಪ್ಪ ಬೆರ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ನಾನು ಬಿಸಿಬೇಳೆಬಾತ್ಗೆ ಬೆರೆಸ್ಬಿಡ್ತೀನಿ. ಸೊ ಈಗ ಮಾಡಿರೋಂತಹ ಬಿಸಿಬೇಳೆಬಾತನ್ನು ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿದೆ. ನನಗಂತೂ ಬಾಯಿಯಲ್ಲಿ ಹೀಗೆ ನೀರು ಬರ್ತಾಯಿದೆ. ಖಾರ ಬೂಂದಿ ಹಾಕ್ಕೊಂಡು ತಿಂದರೆ ತುಪ್ಪ ತುಂಬ ಸೂಪರಾಗಿ.